ಜೀವನಮಟ್ಟ ಸುಧಾರಣೆಗೆ ನರೇಗಾ ಖಾತ್ರಿ: ಹನುಮಂತಗೌಡ ಪಾಟೀಲ್. ಜನರ ಜೀವನಮಟ್ಟ ಸುಧಾರಣೆಗೆ ಉದ್ಯೋಗ ಖಾತ್ರಿ ಯೋಜನೆ ಸಹಕಾರಿಯಾಗಿದೆ ಅಂತ ತಾಲೂಕು ಪಂಚಾಯತ್ ನರೇಗಾ ಸಹಾಯಕ ನಿರ್ದೇಶಕ ಹನುಮಂತಗೌಡ ಪಾಟೀಲ್ ಅವರು ಹೇಳಿದರು. ಅವರು ಯಲಬುರ್ಗಾ ತಾಲೂಕಿನ ಕಲ್ಲೂರು ಗ್ರಾಮ ಪಂಚಾಯಿತಿ ನರೇಗಾ ಯೋಜನೆಯಡಿ ನಾಲಾ ಹೂಳೆತ್ತುವ ಕಾಮಗಾರಿ ಸ್ಥಳಕ್ಕೆ ಭೇಟಿ ನೀಡಿ ಮಾತನಾಡಿದರು. ಬಡ ಜನತೆ ಕೆಲಸವಿಲ್ಲದೆ ಗುಳೆ ಹೋಗುವುದನ್ನು ತಪ್ಪಿಸಿ ಸ್ವಗ್ರಾಮಗಳಲ್ಲಿಯೇ ದುಡಿಯಲು ಉದ್ಯೋಗ ಖಾತ್ರಿಯಂತಹ ಯೋಜನೆ ರೂಪಿಸಿದ್ದು, ಗ್ರಾಮಸ್ಥರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಅಂತ ಹೇಳಿದರು. ಜಾತಿ, ಧರ್ಮ ಎನ್ನದೇ ಇಷ್ಟೊಂದು ಜನ ನರೇಗಾದಲ್ಲಿ ಪಾಲ್ಗೊಂಡು ಇಷ್ಟೊಂದು ಅನ್ಯೋನ್ಯತೆಯಿಂದ ಕೆಲಸ ಮಾಡ್ತಾ ಇರುವುದು ಖುಷಿಯನ್ನ ತಂದಿದೆ ಅಂತ ಹೇಳಿದರು. ಗ್ರಾಮದ ಪ್ರತಿಯೊಬ್ಬರು ತಮ್ಮ ಗ್ರಾಮವನ್ನು ಸ್ವಚ್ಛವಾಗಿಟ್ಕೊಳ್ಬೇಕು, ಅದಕ್ಕಾಗಿ ಪ್ರತಿ ಮನೆಗೂ ಕಸದ ಬುಟ್ಟಿ ವಿತರಿಸಿದ್ದು, ಅದರಲ್ಲಿ ಹಸಿ ಕಸ, ಒಣ ಕಸ ವಿಂಗಡಿಸಿ ಹಾಕಿ ಜೊತೆಗೆ ಕೊಳೆತು ಹೋಗದ ಪ್ಲಾಸ್ಟಿಕ್ ಕವರ್, ಚಪ್ಪಲಿ, ಔಷಧ ಕವರ್, ಬಾಟಲ್ಗಳನ್ನು ಒಂದೆಡೆ ಶೇಖರಿಸಿ ನಮ್ಮ ಕಸದ ವಾಹನ ಬಂದಾಗ ಅದರಲ್ಲಿ ನಿಮ್ಮ ಕಸವನ್ನು ಹಾಕಿ ಕಸಮುಕ್ತ ಗ್ರಾಮವನ್ನು ಮಾಡಬೇಕು ಅಂತ ಮನವಿ ಮಾಡಿದರು. ಮುಂದಿನ ವರ್ಷ ನರೇಗಾ ಯೋಜನೆಗೆ ಈಗಲೇ ನಾಲಾ ಹುಡುಕಿ ಇಟ್ಟುಕೊಂಡು ಸಿದ್ಧತೆ ಆಗಬೇಕು ಅಂತ ತಿಳಿಸಿದರು. ನರೇಗಾ ಯೋಜನೆಯಡಿ ಅನೇಕ ಅಭಿವೃದ್ಧಿ ಕಾಮಗಾರಿಗಳಾದ ನಾಲಾ ಸುಧಾರಣೆ, ಕೆರೆ ಹೂಳೆತ್ತುವುದು ಸೇರಿದಂತೆ ವೈಯಕ್ತಿಕ ಕಾಮಗಾರಿಗಳಾದ ಬದು ನಿರ್ಮಾಣ, ದನದ ದೊಡ್ಡಿ ಕೆಲಸ ಮಾಡಿಕೊಳ್ಳುವ ಅವಕಾಶವಿದೆ. ಅಭಿವೃದ್ಧಿ ಕೆಲಸಗಳಿಂದ ಅಂತರ್ಜಲ ಮಟ್ಟ ಸುಧಾರಣೆಯಾಗಲಿದೆ ಅಂತ ಹೇಳಿದರು. ನಂತರ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ನಾಗಯ್ಯ ಗುರುಮಠ ಅವರು ಕೂಡ ಮಾತನಾಡಿದರು. ಹಿರಿಯರ ಹೆಸರಿನಲ್ಲಿರುವ ಮೋಟೇಶನ್ಗಳನ್ನು ಸರಿಪಡಿಸಿಕೊಂಡು ಮನೆಯ ಕರವನ್ನು ಸರಿಯಾದ ಸಮಯಕ್ಕೆ ಪಾವತಿ ಮಾಡುವ ಮೂಲಕ ಗ್ರಾಮ ಪಂಚಾಯಿತಿಯಲ್ಲಿ ಬರುವಂತಹ ಸೌಲಭ್ಯಗಳನ್ನು ಸಮರ್ಪಕವಾಗಿ ಪಡೆದುಕೊಳ್ಳಬೇಕು ಅಂತ ಸಲಹೆ ನೀಡಿದರು. ಸಂದರ್ಭದಲ್ಲಿ ಸಹಾಯಕ ನಿರ್ದೇಶಕ ಹನುಮಂತಗೌಡರು, ತಾಲೂಕು ತಾಂತ್ರಿಕ ಸಂಯೋಜಕ ಸಂತೋಷ್ ನಂದಾಪುರ್, ಶರಣಪ್ಪ ಹಾಳಕೇರಿ, ಪಿಡಿಒ ರೇಣುಕಾ ಟಂಕದ್, ಅಧ್ಯಕ್ಷೆ ರೇಣುಕಾ ಕವಳಕೇರಿ, ಉಪಾಧ್ಯಕ್ಷೆ ಕನಕವ್ವ ಬಂಗಾಳಿಗಿಡ, ಮಾಜಿ ಅಧ್ಯಕ್ಷ ನಾಗಯ್ಯ ಗುರುಮಠ, ಸದಸ್ಯರಾದ ಕಲ್ಲಪ್ಪ ಕವಳಕೇರಿ, ರಾಮಪ್ಪ ಪೂಜಾರ್, ಕಲ್ಲಯ್ಯ ಸಂಗನಾಳಮಠ, ಪಾರವ್ವ ರಾಂಪುರ್, ಮಂಜುಳಾ ಇಳಿಗೇರಿ, ಮುತ್ತಪ್ಪ ಬಂಗಾಳಿಗಿಡ, ಹಿರಿಯರು, ನರೇಗಾ ಕೂಲಿಕಾರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ್.
ಪಂಚಾಯತಿ ನಮ್ಮ ಪಂಚಾಯತಿ ಮಾಡಿ ಕಸ ವಿಲೇವಾರಿ. ದಯವಿಟ್ಟು ಮಹಿಳೆ ಹೇಳ್ತೀನಿ ನಾನು, ಕೊಟ್ರೆ ಪುಟ್ಟಿ ಕೊಟ್ರ ಪುಟ್ಟಿ ಯಾರ ಮನೆ ಮುಟ್ಟಿಲ್ ಬೇಕಾದ್ರೆ ಕೊಡ್ಸೋ ವ್ಯವಸ್ಥೆ ಮಾಡೋಣ ಅಂತ ಅದ ಹೇಳ್ತೇವೆ. ಅಲ್ಲಿ ನಮ್ಮಲ್ಲಿ ಲಿಸ್ಟ್ ಇರ್ತಾವ, ಕೊಟ್ರೆ ಲಿಸ್ಟ್ ಇತ್ತು, ನಮ್ಮ ಕಡೆ ಲಿಸ್ಟ್ ಇರ್ತಾರೆ, ಲಿಸ್ಟ್ ಐತೆ ನಮ್ಮ ಕಡೆ, ಯಾರೇ ಕೊಟ್ಟಿದ್ದ ಮನೆ ಲಿಸ್ಟ್ ಐತೆ. ಅದು ಕೊಡ್ಲಾದ್ರೆ ಕೊಡ್ತೀವಿಲ್ಲ. ನೀವೇನ್ ಮಾಡಬೇಕು ಸರ್? ಹಸಿ ಕಸ ಬೇರೆ, ಒಣ ಕಸ ಬೇರೆ ಮಾಡ್ಬೇಕು. ಮಾಡ್ತೀರಿ, ನೀವೇನ್ ಮಾಡ್ತೀರಿ? ಎಲ್ಲ ರೈತರದ್ರಿ ಇಲ್ಲಿ, ಎಲ್ಲ ದುಡಿದ್ರಿ ಹಿಂದಿಲ್ಲ, ಎಲ್ಲರೂ ಜಾನುವಾರು ಕಟ್ರಿ, ದನ ಕಟ್ರಿ, ಎಲ್ಲ ಮಾಡ್ರಿ. ಪ್ರತಿಯೊಂದು ನಿಮ್ಮ ಮನಸ್ಸೊಳಗೆ ನೀವೇ ತಿಳ್ಕೊ, ನಾವೇನ್ ಮಾಡಲ್ಲ. ಪಂಚಾಯತಿ ಅಂದ್ರೆ ಎಲ್ಲ ಪೂರ್ತಿ A to Z ಎಲ್ಲ ತಮ್ಮ ಸ್ವಚ್ಛ ಮಾಡ್ತಾರಪ್ಪ ಅವರು ಬಂದಂತೇನಲ್ಲ.
ನೀವು ಮಾಡೋ ಪ್ರಯತ್ನ ಇರುತ್ತೆ, ನೀವು ಮಾಡೋ ನಿಮ್ಮ ಮನೆ ಮುಂದೆ ಸ್ವಚ್ಛ ಯಾರು ಬೇಡ ಅಂತಾರೆ ಏನ್ರಿ? ಸ್ವಚ್ಛ ಇರುತ್ತೆ ಬಿಡ್ರಿ, ಬರ್ತಾರ ಕಸ ಕಸ ಹಾಕ್ರಿ. ನೀವು ಹೆಂಗ್ ಸ್ವಚ್ಛ ಇಡ್ತೀರಿ ನಿಮ್ಮ ಊರ ಸ್ವಚ್ಛ ಇರ್ತಾ. ಪಂಚಾಯತ್ ಒಂದು ಕೈಲಿಂದ ಆಗಲ್ಲ, ನೀವು ಸಹಕಾರ ಮಾಡ್ರಿ. ಸರ್ ಹೇಳಿದಂಗ ನೀವೇನ ಹೇಳಿದ್ರೆ ಬೀಡಿ ಸೇತ್ರಿ, ಗುಟ್ಕ ಹಾಕ್ತೀರಿ, ಎಲ್ಲ ಹೆಚ್ಚೆಷ್ಟು ರೊಕ್ಕ ಖರ್ಚು ಮಾಡ್ತೀರಿ. ಬರೀ 30 ರೂಪಾಯಿ ಕೊಡ್ರಿ ನಮ್ಮ ಗಾಡಿ ಕಸ ವಿಲೇವಾರಿಗೆ, ಎಲ್ಲ ನಿಮ್ಗೆ ಊರ ಸ್ವಚ್ಛ ಇರ್ತಾವ. ಈ ಒಂದು ನಾವೀಗ ಒಂದು 2-3 ದಿನ ತಂದ ನಾವು ಪ್ರಾರಂಭ ಮಾಡಿ ಈ ಒಂದು ಸ್ಟಾರ್ಟಿಂಗ್ ಐತಿ, ಸ್ವಲ್ಪ ಏನೋ ಅಸ್ತವ್ಯಸ್ತ ಆಗ್ಬಾರ್ದು. ಸುಧಾರಿಸಿದಾಗ ಈ ತಾವು ಎಲ್ಲ ಸಹಕಾರ ಮಾಡಿ, ನೀವು ಹೆಂಗ್ ಸಹಕಾರ ಮಾಡ್ತೀರಿ ನಮ್ಮ ಪಂಚಾಯತಿ ಹಂಗ ಅಭಿವೃದ್ಧಿ ಆಗುತ್ತೆ ಊರು. ಮತ್ತೆ ಇನ್ನೊಂದು ತಾವೇನು ಇನ್ನೊಂದು ಅದ ನೋಡ್ರಿ, ಒಂದಿಷ್ಟು ಏನೋ ಮೋಟರ್ ಹಳ್ಳಿವು ಹಿಂದಿದ್ದ ಹಿರಿಯರು ಆಸ್ತಿ ಅದಾವು. ಈಗ ಮೊಮ್ಮಕ್ಳು ಮರಿ ಮೊಮ್ಮಕ್ಳು ಕಂಡಿರ್ತಾರ, ಅವ್ರ ಆಸ್ತಿ ಇನ್ನ ಆಗಿರ್ತಾವ, ಅವ್ರ ಮುತ್ತಾತನ ಹೆಸರು ಇರ್ತಾವ. ನಾಳೆ ಯಾವ್ದೋ ಒಂದು ಸೌಲಭ್ಯ ಬಂತು ಇಲ್ರಿ ನಮ್ಮ ಹೆಸರು ಮನೆ ಹಾಕದ್ ಬರ್ತೀರಿ ನೀವು, ಆಸ್ತಿ ಹೋಗಿ ನಿಮ್ಮ ಆಸ್ತಿ ಹೆಸರು ಇರ್ತಾವ, ಮನಿ ಪನಿ ಎಲ್ಲ ಅವಾಗ ಏನ್ ಬರುತ್ತೆ ಏನಾಗಲ್ಲ. ಅಂಥವು ಸರಿಪಡಿಸಿರಿ. ನಿಮ್ಗೇನವು ಟ್ಯಾಕ್ಸ್ ಅದು ಮನಿ ಹಾಕಲ್ಪಟ್ಟಿದೆ ಅವನು ಸರಿಪಡಿಸಿರಿ. ನೀವು ಯಾವಾಗ ಸರಿಪಡಿಸಿ ಅಂತೀರಿ ನಿಮಗೆ ಸೌಲಭ್ಯ ಬರ್ತಾವ, ಜಲ್ದಿ ಸಿಗ್ತಾವ. ಸೌಲಭ್ಯ ಬಂದದ್ನ ಹಂಗ್ ಮಾಡ್ಕೊಡ್ರಿ ಹಿಂಗ್ ಮಾಡ್ಕೊಡ್ರಿ ಬಂದು ಹೊಳ್ಳಿ ಬರ್ತಾರೆ ನೋಡ್ರಿ, ಇವ್ರು ಪಂಚಾಯತ್ ಅಧ್ಯಕ್ಷರು ಹಂಗ್ ಮಾಡ್ತಾರ, PDO ಹಿಂಗ್ ಮಾಡ್ತಾರ, ಜಲ್ದಿ ಮಾಡ್ಕೊಳ್ರಿ ಹಂಗ್ ಮಾಡ್ಕೊಳ್ರಿ. ತಾವಕ್ಕೊಂದು ನಿರ್ದಿಷ್ಟ ಸಮಯ ಇರ್ತಾ, ಮಾಡಕ್ಕೊಂದು ಅವಧಿ ಇರ್ತಾವ. ನೀವು ಬಂದಾಗ ಅವಸರ ಮಾಡಿದ್ರೆ ಯಾವ ಏನಾಗಲ್ಲ. ಹಾಗಾಗಿ ಇಲ್ಲಿ ಏನ್ ಇದ್ದಿಂದ ಉದಾವೆಲ್ಲ ಸರಿಪಡಿಸಿರಿ, ಪಂಚಾಯತಿ ಸಹಕಾರ ಮಾಡ್ರಿ, ಟ್ಯಾಕ್ಸ್ ಕಟ್ಟಿಗಿರಿ, ಊರ ಸ್ವಚ್ಛತೆ ಇಡಕ್ಕೆ ಸಹಕಾರ ಮಾಡ್ರಿ. ಈ ಒಂದು ಉದ್ಯೋಗ ಖಾತ್ರಿ ಇನ್ನೂ ಸ್ವಲ್ಪ ಸದುಪಯೋಗ ಮಾಡ್ಕೊಂತಾರೆ ಅಂತೇಳಿ ನಾ ಇಂದ ಪಂಚಾಯತಿ ನಮ್ಮ ಪಂಚಾಯತಿ ಮಾಡಿ ಕಸ ವಿಲೇವಾರಿದು. ದಯವಿಟ್ಟು ಮಹಿಳೆ ಹೇಳ್ತೀನಿ ನಾನು, ಕೊಟ್ರ ಪುಟ್ಟಿ ಕೊಟ್ರ ಪುಟ್ಟಿ ಯಾರ ಮನೆ ಮುಟ್ಟಿಲ್ ಬೇಕಾದ್ರೆ ಕೊಡ್ಸೋ ವ್ಯವಸ್ಥೆ ಮಾಡೋಣ ಅಂತ ಅದ ಹೇಳ್ತೇವೆ. ಮಾಡ್ಲಿ ನಮ್ಮ ಮನೆ ಲಿಸ್ಟ್ ಇರ್ತಾವ, ಕೊಟ್ರ ಲಿಸ್ಟ್ ಇತ್ತು, ನಮ್ಮ ಕಡೆ ಲಿಸ್ಟ್ ಇರ್ತಾರೆ, ಲಿಸ್ಟ್ ಐತೆ ನಮ್ಮ ಕಡೆ, ಯಾರೇ ಕೊಟ್ಟಿದ್ದ ಮನೆ ಲಿಸ್ಟ್ ಐತೆ, ಅದು ಕೊಡ್ಲಾದ್ರೆ ಕೊಡ್ತೀವಿಲ್ಲ. ನೀವೇನ್ ಮಾಡಬೇಕು ಸರ್ ಹೇಳಿದಂಗೆ ಹಸಿ ಕಸ ಬೇರೆ ಒಣ ಕಸ ಬೇರೆ ಮಾಡ್ಬೇಕು. ಮಾಡ್ತೀರಿ, ನೀವೇನ್ ಮಾಡ್ತೀರಿ, ಎಲ್ಲ ರೈತರದ್ರಿ ಇಲ್ಲಿ ಎಲ್ಲ ದುಡಿದ್ರಿ ಹಿಂದಿಲ್ಲ, ಎಲ್ಲರೂ ಜಾನುವಾರು ಕಟ್ರಿ, ದನ ಕಟ್ರಿ, ಎಲ್ಲ ಮಾಡ್ರಿ. ಪ್ರತಿಯೊಂದು ನಿಮ್ಮ ಮನಸ್ಸೊಳಗೆ ನೀವೇ ತಿಳ್ಕೊ, ನಾವೇನ್ ಮಾಡಾಗಲ್ಲ. ಪಂಚಾಯತಿ ಅಂದ್ರೆ ಎಲ್ಲ ಪೂರ್ತಿ A to Z ಎಲ್ಲ ತಮ್ಮ ಸ್ವಚ್ಛ ಮಾಡ್ತಾರಪ್ಪ ಅವರು ಬಂದಂತೇನಲ್ಲ. ನೀವು ಮಾಡೋ ಪ್ರಯತ್ನ ಇರುತ್ತೆ, ನೀವು ಮಾಡೋ ನಿಮ್ಮ ಮನೆ ಮುಂದೆ ಸ್ವಚ್ಛ ಯಾರು ಬೇಡ ಅಂತಾರೆ ಏನ್ರಿ? ಸ್ವಚ್ಛ ಇರುತ್ತೆ ಬಿಡ್ರಿ, ಬರ್ತಾರ ಕಸ ಕಸ ಹಾಕ್ರಿ. ನೀವು ಹೆಂಗ್ ಸ್ವಚ್ಛ ಇಡ್ತೀರಿ ನಿಮ್ಮ ಊರ ಸ್ವಚ್ಛ ಇರ್ತಾ. ಪಂಚಾಯತ್ ಒಂದು ಕೈಲಿಂದ ಆಗಲ್ಲ, ನೀವು ಸಹಕಾರ ಮಾಡ್ರಿ. ಸರ್ ಹೇಳಿದಂಗ ನೀವೇನ ಹೇಳಿದ್ರೆ ಬೀಡಿ ಸೇತ್ರಿ, ಗುಟ್ಕ ಹಾಕ್ತೀರಿ, ಎಲ್ಲ ಹೆಚ್ಚೆಷ್ಟು ರೊಕ್ಕ ಖರ್ಚು ಮಾಡ್ತೀರಿ. ಬರೀ 30 ರೂಪಾಯಿ ಕೊಡ್ರಿ ನಮ್ಮ ಗಾಡಿ ಕಸ ವಿಲೇವಾರಿಗೆ, ಎಲ್ಲ ನಿಮ್ಗೆ ಊರ ಸ್ವಚ್ಛ ಇರ್ತಾವ. ಈ ಒಂದು ನಾವೀಗ ಒಂದು 2-3 ದಿನ ತಂದ ನಾವು ಪ್ರಾರಂಭ ಮಾಡಿ ಈ ಒಂದು ಸ್ಟಾರ್ಟಿಂಗ್ ಐತಿ, ಸ್ವಲ್ಪ ಏನೋ ಅಸ್ತವ್ಯಸ್ತ ಆಗ್ಬಾರ್ದು. ಸುಧಾರಿಸಿದಾಗ ಈ ತಾವು ಎಲ್ಲ ಸಹಕಾರ ಮಾಡಿ, ನೀವು ಹೆಂಗ್ ಸಹಕಾರ ಮಾಡ್ತೀರಿ ನಮ್ಮ ಪಂಚಾಯತಿ ಹಂಗ ಅಭಿವೃದ್ಧಿ ಆಗುತ್ತೆ ಊರು. ಮತ್ತೆ ಇನ್ನೊಂದು ತಾವೇನು ಇನ್ನೊಂದು ಅದ ನೋಡ್ರಿ, ಒಂದಿಷ್ಟು ಏನೋ ಮೋಟರ್ ಹಳ್ಳಿವು ಹಿಂದಿದ್ದ ಹಿರಿಯರು ಆಸ್ತಿ ಅದಾವು. ಈಗ ಮೊಮ್ಮಕ್ಳು ಮರಿ ಮೊಮ್ಮಕ್ಳು ಕಂಡಿರ್ತಾರ, ಅವ್ರ ಆಸ್ತಿ ಇನ್ನ ಆಗಿರ್ತಾವ, ಅವ್ರ ಮುತ್ತಾತನ ಹೆಸರು ಇರ್ತಾವ. ನಾಳೆ ಯಾವ್ದೋ ಒಂದು
ನೋಡಿದೆ ಎಷ್ಟು ಚಂದ ಚಂದ ಸಾಹಿತ್ಯ ಇತ್ತು, ಅದು ದೇವ್ರಿಗೆ ಸಂಬಂಧಪಟ್ಟಿದ್ದ ಹಾಡಿ ಎಷ್ಟೊಂದು ಖುಷಿಲಿಂದ ನಾ ಎಲ್ಲರೂ ನಮ್ಮ ತಾಯಂದ್ರ ಮುಖನ ನೋಡ್ತಿದ್ದೆ. ಅವರ ಮುಖದಲ್ಲಿ ಏನಪ್ಪಾ ಅಂದ್ರೆ ತಾಯಿ ಬಗ್ಗೆ ಇರ್ತಕ್ಕಂಥ ಗೌರವ ಮತ್ತಲ್ಲಿ ಏನು ಖುಷಿ, ಈ ತರ ಒಕ್ಕಟ್ಟು ಏನಾಗುತ್ತೆ ಅಂದ್ರೆ ಪ್ರತಿ ಊರಲ್ಲಿನೂ ಕೂಡ ಇರ್ಬೇಕು. ಹಾಗಾಗಿ ಏನು ನಾವು ಕಲ್ಲೂರಲ್ಲಿ ಇಂಥ ಒಂದು ವಿಶೇಷ.
ಇರ್ತಕ್ಕಂಥ ಕಾರ್ಯಕ್ರಮವನ್ನು ನೋಡಿ ಬಹಳಷ್ಟು ನಾ ಖುಷಿ ಪಟ್ಟೆ. ಹಾಗಾಗಿ ವಿಡಿಯೋರೇ ಏನಾಗುತ್ತೆ ಅಂದ್ರೆ ಇವ್ರು ಎಲ್ಲರ ಮನಸ್ಥಿತಿಯನ್ನು ನೋಡಿದ್ರೆ ಅಷ್ಟು ನಿಮ್ಮೊಂದಿಗೆ ನಿಮ್ಮ ಕೆಲಸದೊಂದಿಗೆ ಅವರು ಸಹಕರಿಸ್ತಾರ ಅಂತಕ್ಕಂಥ ಭಾವನೆಯನ್ನು ಕೂಡ ನನಗಿದೆ. ಯಾಕಂದ್ರೆ ಇಲ್ಲಿ ಜಾತಿ, ಧರ್ಮ, ಹೌದಾ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಇವು ಯಾವ ಇಲ್ಲ, ಎಲ್ಲರನ್ನೂ ನೋಡಕತ್ತೀನಿ ನಾನಿದ್ರ. ಎಲ್ಲರೂ ಕೂಡ ಏನಾಗುತ್ತೆ ಅಂದ್ರೆ ಈ ಕಾರ್ಯಕ್ರಮದಲ್ಲಿ ಏನಾಗುತ್ತೆ ಅಂದ್ರೆ ಬಹಳಷ್ಟು ಸಹಕರಿಸ್ತಾ ಇದ್ದಾರೆ. ಇದು ನಮ್ಮ ಪಂಚಾಯತಿಯೊಂದಿಗೆ ನೀವು ಸದಾ ಸಹಕರಿಸಿಕಂತ ಹೋದ್ರೆ ನಿಮ್ಗೆ ಬರೇ ನರೇಗಾದಷ್ಟೇ ಅಲ್ಲ, ಏನೆಲ್ಲ ಯೋಜನೆಗಳದಾವೆ ಅವೆಲ್ಲವುಗಳನ್ನ ನಾವು ಏನ್ ಮಾಡ್ತೀವಿ, ಸಹಕರಿಸ್ತೀವಿ. ಇನ್ನೂ ಒಂದು ನಮ್ಮ ಮುಖ್ಯವಾಗಿ.